ಶಿರಸಿ ಟಿ.ಎಸ್.ಎಸ್ ನೂತನ ಆಡಳಿತ ಮಂಡಳಿಗೆ ಪುನಃ ಲಭಿಸಿದ ಅಧಿಕಾರ. ಆಡಳಿತಾಧಿಕಾರಿ ಹುದ್ದೆ ವಜಾಗೊಳಿಸಲು ಪ್ರತಿಭಟನಾ ಜಾಥಾಕ್ಕೆ ತೆರಳಲು ಟಿ.ಎಸ್.ಎಸ್ ಸದಸ್ಯರು ಸೇರಿದ್ದರು. ಜಾಥಾ ಪ್ರಾರಂಭಕ್ಕೂ ಮುನ್ನವೇ ಆಡಳಿತಾಧಿಕಾರಿ ಹುದ್ದೆಯಲ್ಲಿ ಮುಂದುವರಿಯಲು ನ್ಯಾಯಾಲಯ ತಡೆ ನೀಡಿ ಚುನಾವಣೆಯಲ್ಲಿ ಆರಿಸಿ ಬಂದ ನಿರ್ದೇಶಕರಿಗೆ ಮುಂದುವರಿಯಲು ಸೂಚನೆ ನೀಡಿದ್ದರಿಂದ ಪ್ರತಿಭಟನಾ ಮೆರವಣಿಗೆ ಸಹಕಾರಿ ಮೆರವಣಿಗೆಯಾಗಿ ಪರಿವರ್ತನೆಗೊಂಡಿತು. ಗೋಪಾಲಕೃಷ್ಣ ವೈದ್ಯ ಪುನಃ ಅಧ್ಯಕ್ಷರಾಗಿ ಮುಂದುವರಿಯಲಿದ್ದು, ಅವರ ಬೆಂಬಲಿತ ಸಹಕಾರಿ ತಂಡದ ಸದಸ್ಯರು ಉಳಿದ ಹುದ್ದೆಗಳಲ್ಲಿ ಮುಂದುವರಿಯಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಆಡಳಿತಗಾರರನ್ನ ನೇಮಕ ಮಾಡಿದ್ದನ್ನ ರದ್ದು ಮಾಡಿ ಆಯ್ಕೆಯಾದ ಸಮಿತಿಗೆ ಅಧಿಕಾರವನ್ನ ನೀಡಬೇಕು ಅಂತ ಹೇಳಿ ಜೆಡಿ ಬೆಳಗಾವಿಯಲ್ಲಿ ಆದೇಶದ ಮೂಲಕ ನಾವು ಅಧಿಕಾರವನ್ನ ಸ್ವೀಕರಿಸಿದ್ದೇವೆ. ಬಹಳ ಅಭಿಮಾನದಿಂದ ತಾವೆಲ್ಲ ಆಗಮಿಸಿದ್ದೀರಿ. ತಮ್ಮೆಲ್ಲರನ್ನ ನಾನು ಸಂಘಟನೆಯ ಪರವಾಗಿ ಅತ್ಯಂತ ಆತ್ಮೀಯವಾಗಿ ಹೃದಯಸ್ಪರ್ಶಿಯಾಗಿ ಸ್ವಾಗತಿಸುತ್ತೇನೆ. ಈ ಸಂಸ್ಥೆ
ಆಡಳಿತ ಮಂಡಳಿಯವರಿಗೆ
ಸಹಕಾರಂ ಗೆಲ್ಗೆ.
ಮರಳುಗಾರಿಕೆ ನಿರ್ಬಂಧಿಸಿ ಹಸಿರು ಪೀಠ ಆದೇಶ, ಕಾನೂನು ಬಾಹಿರ ಚಟುವಟಿಕೆಗಳ ಮೇಲೆ ನಿಗಾ ವಹಿಸಲು ನಿರ್ದೇಶನ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದ ಶರಾವತಿ ನದಿಯಲ್ಲಿ ಸಂಬಂಧಿತ ಪ್ರಾಧಿಕಾರದಿಂದ ಪರವಾನಗಿ ಇಲ್ಲದೆ ಮರಳುಗಾರಿಕೆ ನಡೆಸಲು ನಿರ್ಬಂಧ ಹೇರಿ ಚೆನ್ನೈನಲ್ಲಿರುವ ಗ್ರೀನ್ ಟ್ರಿಬ್ಯುನಲ್ ಆದೇಶಿಸಿದೆ. ಮೇ 24ರಂದು ದೂರುದಾರ ಗಜಾನನ ನಾರಾಯಣ ಹೆಗಡೆ ಹಾಗೂ ಎದುರುದಾರರಾದ ಜಿಲ್ಲಾಧಿಕಾರಿ ಮತ್ತು ಸಿಆರ್‌ಝಡ್ನ 7 ಮಂದಿಯ ಜಿಲ್ಲಾ ಕಮಿಟಿಯ ನಡುವಿನ ಪ್ರಕರಣದ ವಿಚಾರಣೆಯಲ್ಲಿ ಈ ತೀರ್ಪು ನೀಡಲಾಗಿದೆ. ವಿಚಾರಣೆಯ ಸಮಯದಲ್ಲಿ ರಾಜ್ಯ ಪಾರಿಸರಿಕ ಪ್ರಭಾವ ನಿರ್ಧಾರ ಪ್ರಾಧಿಕಾರವು ತಾನು ಮರಳುಗಾರಿಕೆಗೆ ಯಾವುದೇ ಪರವಾನಗಿ ನೀಡಿಲ್ಲವೆಂದು ತಿಳಿಸಿದೆ. ಮೇಲಾಗಿ ಈಗಾಗಲೇ ಮರಳುಗಾರಿಕೆಗೆ ನೀಡಿರುವ ಪರವಾನಗಿಯು ಮೊದಲೇ ಮರಳುಗಾರಿಕೆ ನಡೆಸಿ ಸಂಗ್ರಹಿಸಿಟ್ಟ ರೇತಿಯ ಸಾಗಾಣಿಕೆಗೋ ಅಥವಾ ಹೊಸದಾಗಿ ಮರಳುಗಾರಿಕೆ ನಡೆಸಿ ರೇತಿ ಸಾಗಿಸುವುದಕ್ಕೋ ಎಂಬ ಗೊಂದಲಕ್ಕೆ ಪೂರಕವಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯು ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಆದ್ದರಿಂದ ಸಂಬಂಧಿತ ಅಧಿಕಾರಿಗಳಿಂದ ಸಮರ್ಪಕ ಒಪ್ಪಿಗೆಯಿಲ್ಲದೆ ಮರಳು ಸಾಗಾಣಿಕೆಗೆ ಅವಕಾಶವಿಲ್ಲವೆಂದು ಎಚ್ಚರಿಕೆ ನೀಡಿದೆ.
ಇಂಥ ಕಾನೂನುಬಾಹಿರ ಚಟುವಟಿಕೆಗಳ ಮೇಲೆ ನಿಗಾವಹಿಸಿ ತಡೆಯುವಂತೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಪರಿಸರ ಪರಿಣಾಮ ಮೌಲ್ಯಮಾಪನ ಪ್ರಾಧಿಕಾರಕ್ಕೆ ನಿರ್ದೇಶನ ನೀಡಲಾಗಿದೆಯಲ್ಲದೆ, ಮರಳುಗಾರಿಕೆಯು ಅಧಿಕೃತವಾಗಿದ್ದಲ್ಲಿ ಆ ಕುರಿತು ಜುಲೈ 26ರಂದು ನಡೆಯಲಿರುವ ಮುಂದಿನ ವಾಯಿದೆಯಂದು ವಿಸ್ತೃತ ವರದಿ ನೀಡುವಂತೆ ತಿಳಿಸಲಾಗಿದೆ. ಪ್ರಕರಣದಲ್ಲಿ ವಾದಿಯ ಪರವಾಗಿ ರಾಮಸ್ವಾಮಿ ಮೇಯಪ್ಪನ್, ಪ್ರತಿವಾದಿಯ ಪರವಾಗಿ ರಜತ್ ಜೋನಾಥನ್ ಶಾ, ಎಂ.ಕೆ. ವಸಂತ್ ವಾದ ಮಂಡಿಸಿದ್ದರು. ಕಲಿತದ್ದು ಕೈಯಗಲ, ಕಲಿಯಬೇಕಾದದ್ದು ಕಡಲಗಲ ಎಂಬ ಚಿಂತನೆಗೆ ಜಗತ್ತನ್ನು ಆಳುವ ಶಕ್ತಿ ಇದೆ: ಡಾ. ಜಿ.ಎ. ಹೆಗಡೆ ಸೋಂದಾ. ಜ್ಞಾನ ಎಂಬುದು ಜಗತ್ತಿನ ಪ್ರತಿಭಾ ಸಂಪತ್ತು. ಅದು ಸುಪ್ರಕಾಶದ ಬೆಳಕನ್ನು ನೀಡಿ ಜಗದ ಚಿಂತನೆಗಳಿಗೆ ಸ್ಫೂರ್ತಿ ನೀಡಿದೆ. ಪ್ರಪಂಚವನ್ನೇ ಆಳಬಲ್ಲ ಶಕ್ತಿ ವೈಚಾರಿಕತೆಗೆ ಇದೆ. ಐಡಿಯಾ ರೂಲ್ಸ್ the world ಎಂಬ ಮಾತು ಜಾಗತಿಕವಾಗಿ ಪ್ರಸಿದ್ಧವಿದೆ ಎಂದು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ರಾಜ್ಯ ಸಲಹೆಗಾರ, ಉತ್ತರ ಕನ್ನಡ ಜಿಲ್ಲಾ ಉಪಾಧ್ಯಕ್ಷ ಡಾ. ಜಿ.ಎ. ಹೆಗಡೆ ಸೋಂದಾ ನುಡಿದರು. ಅವರು ರಾಜ್ಯ ಮಟ್ಟದ 12ನೆಯ ಚುಟುಕು ಸಮ್ಮೇಳನದಲ್ಲಿ ವೈಚಾರಿಕ ಚಿಂತನೆ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಆಹಾರ, ಬಟ್ಟೆ, ವಸತಿಯಂತೆಯೇ ಜ್ಞಾನವೂ ಬದುಕಿಗೆ ಪ್ರಧಾನವಾಗಿದೆ. ಜೀವನವನ್ನು ಅರಳಿಸಿ ಬೆಳೆಸುವ, ಬೆಳಗುವ ಮೂಲಕ ಮನುಕುಲವನ್ನು ಬೆಳಗಿಸುವ ವೈಚಾರಿಕ ಚಿಂತನೆ ಇಂದಿನ ಅಗತ್ಯವಾಗಿದೆ ಎಂದರು. ಜ್ಞಾನದ ಹುಡುಕಾಟದಲ್ಲಿ ಹುಡುಗಾಟ ಇರಲು ಸಾಧ್ಯವಿಲ್ಲ. ಎತ್ತರ ಎತ್ತರಕ್ಕೆ ಏರಿದಂತೆ ಇನ್ನೂ ಏರಬೇಕಾದದ್ದು ಬಹಳಷ್ಟು ಇದೆ ಎಂಬ ಪರಿಜ್ಞಾನ ಎಲ್ಲರಿಗೂ ಅಗತ್ಯ. ಕಲಿತದ್ದು ಕೈಯಗಲ, ಕಲಿಯಬೇಕಾದದ್ದು ಕಡಲಗಲ ಎಂಬ ವೈಚಾರಿಕ ಚಿಂತನೆ ಅತ್ಯಗತ್ಯ. ಸಾವಿರಾರು ಗ್ರಂಥಗಳನ್ನು ಅಧ್ಯಯನ ಮಾಡಿ ಸಾವಿರಾರು ಜನರಿಂದ ವೈಚಾರಿಕ ಉಪದೇಶ ಪಡೆದ ಶ್ರೇಷ್ಠ ತತ್ವಜ್ಞಾನಿ ಅರಿಸ್ಟಾಟಲನಿಗೆ ಕೊನೆಯಲ್ಲಿ ನನಗೇನೂ ಗೊತ್ತಿಲ್ಲ, ತಿಳಿಯಬೇಕಾದದ್ದು ಇನ್ನೂ ಬೆಟ್ಟದಷ್ಟಿದೆ ಎಂಬ ಜ್ಞಾನೋದಯ ಉಂಟಾಗಿತ್ತು ಎಂದರು. ಉಪನ್ಯಾಸಕ ವಸಂತ ನಾಯ್ಕ ಅಂಕೋಲಾ ವಿಚಾರ ಮಂಡಿಸಿ, ನಮ್ಮ ಜಿಲ್ಲೆಯ ಚುಟುಕು ಸಾಹಿತಿಗಳು ಸಾಹಿತ್ಯ ಕ್ಷೇತ್ರಕ್ಕೆ ಅಡಿಪಾಯ ನೀಡಿ ಬೆಳೆಯಲು ಕಾರಣರಾಗಿದ್ದಾರೆ ಎಂದರು. ಸಂಸ್ಕೃತ ವಿದ್ವಾಂಸ ವಿ. ರಘುಪತಿ ಭಟ್ ಉಡುಪಿ, ಭಾರತೀಯ ಪರಂಪರೆಯಲ್ಲಿ ಅಡಕವಾದ ಅಪಾರ ಜ್ಞಾನರಾಶಿ ಜಗತ್ತಿಗೇ ಸಂಸ್ಕಾರ ನೀಡಬಲ್ಲ ಸಾಮರ್ಥ್ಯ ಹೊಂದಿದೆ ಎಂದರು. ಶಿಕ್ಷಕಿ ಯಶಸ್ವಿನಿ ಶ್ರೀಧರಮೂರ್ತಿ ಕಾನಸೂರು ವಿಚಾರ ಮಂಡಿಸಿ, ಇಂದಿನ ಯುವ ಜನಾಂಗ ಸಾಹಿತ್ಯದತ್ತ ಹೊರಳಿ ಆಳವಾದ ಅಧ್ಯಯನಕ್ಕೆ ಮನ ಮಾಡುತ್ತಿಲ್ಲ. ಇದು ಖೇದದ ಸಂಗತಿಯಾಗಿ ತಲ್ಲಣಕ್ಕೆ ಕಾರಣವಾಗಿದೆ ಎಂದರು. ಸಾಹಿತಿ ಮತ್ತು ಬಾನುಲಿ ಅಧಿಕಾರಿ ಎನ್. ವಿ. ರಮೇಶ್ ಮೈಸೂರು, ಇಂದಿನ ಯುವ ಜನಾಂಗವು ಬದುಕಿನಲ್ಲಿ ಆರ್ಥಿಕ ಭದ್ರತೆ ಕುರಿತಾಗಿ ಮಹತ್ವ ನೀಡಿದಷ್ಟು ಭಾವನಾತ್ಮಕ ಭದ್ರತೆಯ ಕುರಿತಾಗಿ ಮಹತ್ವ ನೀಡದಿರುವುದು ಹಲವು ತಲ್ಲಣಗಳಿಗೆ ಕಾರಣವಾಗಿದೆ. ಸಾಹಿತ್ಯಾಸಕ್ತಿಯಲ್ಲಿ ಹಲವು ಸಮಸ್ಯೆಗಳಿಗೆ ಉತ್ತರವಿದೆ ಎಂದರು. ಶಿಕ್ಷಕಿ ರೇಣುಕಾ ನಾಗರಾಜ ಶಿರಸಿ, ಸಾಹಿತಿ ಸತೀಶ್ ವಾಲಿ ಬಿಜಾಪುರ ಗೋಷ್ಠಿಯನ್ನು ನಿರ್ವಹಿಸಿದರು. ರಾಜ್ಯ ಸಂಚಾಲಕ ಕೃಷ್ಣಮೂರ್ತಿ ಕುಲಕರ್ಣಿ, ಜಿಲ್ಲಾಧ್ಯಕ್ಷ ಜಿ.ಯು. ನಾಯ್ಕ ಅಂಕೋಲಾ ಉಪಸ್ಥಿತರಿದ್ದರು.
ಶಿರಸಿಯಲ್ಲಿ ಅಧಿಕಾರಿಗಳಿಂದ ಅನಧಿಕೃತವಾಗಿ ತಂಬಾಕು ಮಾರಾಟದ ಅಂಗಡಿಗಳ ಮೇಲೆ ದಿಢೀರ್ ದಾಳಿ. ದಿನಾಂಕ 28-5-2024ರಂದು ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದಡಿಯಲ್ಲಿ ತಾಲೂಕಾ ಆರೋಗ್ಯ ಅಧಿಕಾರಿಗಳ ನೇತೃತ್ವದಲ್ಲಿ ಶಿರಸಿ ತಾಲೂಕಿನ ಕೋರ್ಟ್ ರೋಡ್, ಶಾಸಕರ ಮಾದರಿಯ ಶಾಲೆ, ಮಾರಿಕಾಂಬಾ ಕಾಲೇಜ್ ಸಮೀಪ ಹಾಗೂ ದೇವಿಕೆರೆ ರೋಡ್ನಲ್ಲಿ ಆರೋಗ್ಯ ಇಲಾಖೆ, ಕಂದಾಯ, ನಗರಸಭೆ, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಅಂಗಡಿಗಳ ಮೇಲೆ ದಿಢೀರ್ ದಾಳಿ ನಡೆಸಿದ್ದು, ಅನಧಿಕೃತವಾಗಿ ತಂಬಾಕು ಮಾರಾಟ ಮಾಡುತ್ತಿದ್ದ 25ಕ್ಕೂ ಹೆಚ್ಚು ಅಂಗಡಿಕಾರರಿಗೆ ನೋಟಿಸ್ ಜಾರಿ ಮಾಡಿ ಯಾವುದೇ ಮುನ್ನೆಚ್ಚರಿಕೆ ಫಲಕ ಅಳವಡಿಸದೆ ತಂಬಾಕು ಮಾರಾಟ ಅಪರಾಧ, ಸಾರ್ವಜನಿಕ ಸ್ಥಳದಲ್ಲಿ ತಂಬಾಕು ಮಾರಾಟ ಅಪರಾಧ ಹಾಗೂ ತಂಬಾಕು ಸೇವನೆ ಅಪರಾಧ ಆಗುತ್ತಿದ್ದು, ಈ ಬಗ್ಗೆ ಮಾಹಿತಿ ನೀಡಿ ದಂಡ ವಿಧಿಸಲಾಯಿತು. ಒಟ್ಟು 3,300 ರೂಪಾಯಿ ದಂಡ ಸಂಗ್ರಹಿಸಲಾಯಿತು. ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಕಚೇರಿಯಲ್ಲಿ 18ನೇ ವಾರ್ಷಿಕ ಆಚರಣೆ ಮತ್ತು ವಿಮಾ ಸಲಹೆಗಾರರ ಪ್ರಗತಿ ಪರಿಶೀಲನಾ ಸಭೆ. ದಿನಾಂಕ 28-5-2024ರಂದು ಶಿರಸಿಯ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಕಚೇರಿಯಲ್ಲಿ 18ನೇ ವಾರ್ಷಿಕ ಆಚರಣೆ ಮತ್ತು ವಿಮಾ ಸಲಹೆಗಾರರ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಂಗಳೂರು ವಲಯದ ಸೀನಿಯರ್ ಏರಿಯಾ ಮ್ಯಾನೇಜರ್ ಮೆಲ್ವಿನ್ ಡಿಸೋಜ ಮತ್ತು ಮಂಗಳೂರು ವಲಯದ ತರಬೇತುದಾರರಾದ ಸಂತೋಷ್ ಅವರು ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಎಲ್ಲ ವಿಮಾ ಸಲಹೆಗಾರರಿಗೆ ತರಬೇತಿಯನ್ನು ನೀಡಿದರು. ಈ ವರ್ಷ ಉತ್ತಮ ಕೆಲಸ ಮಾಡಿದ ವಿಮೆ ಸಲಹೆಗಾರರಿಗೆ ಸ್ಟಾರ್ ಪರ್ಫಾರ್ಮರ್ ಪ್ರಶಸ್ತಿಯನ್ನು ನೀಡಿ ಅಭಿನಂದಿಸಿದರು. ಶಿರಸಿ ಬ್ರಾಂಚಿನ ವ್ಯವಸ್ಥಾಪಕರಾದ ಸಂತೋಷ್ ಭಟ್ಕಳ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಶಿರಸಿ ಶಾಖೆಯ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.